ಮೇಘದೂತ ಕಾವ್ಯದಲ್ಲಿ ಅವನು ಅಷ್ಟೊಂದು ಹಚ್ಕೊಂಡು ಬರೀತಾನಲ್ಲಯ್ಯ, ನಿಜವಾಗ್ಲೂ ನಮ್ಮ ಹೆಂಡ್ತಿನ? ಹೌದು ಸರ್, ಹೆಂಡ್ತಿನೇ. ಹೆಂಡತಿ ಇರ್ಲಿಕ್ಕಿಲ್ಲ ಬಿಡ್ರಿ, ಹೆಂಡತಿ ಇದ್ದಿದ್ರೆ ಅಂತ ಪ್ರೇಮ ಎಲ್ಲಿರ್ತಿತ್ತು? ಕೂತಿದ್ದವ್ರು ಹೆಂಡತಿ ಅಂತ ಎಲ್ಲೂ ಬಂದಿಲ್ಲ, ರಮಣಿ ಅಂತಲೇ ಬಂದಿದೆ. ಅಲ್ಲಿ ದಾಂಪತ್ಯ ವ್ಯವಸ್ಥೆ ಹೇಗಿದೆಯೋ ಗೊತ್ತಿಲ್ಲ ನಮ್ಗೆ ಯಕ್ಷಲೋಕದಲ್ಲಿ. ಸರಿ, ಅಲ್ಲಿ ಹಾಗೆ ಇರುವಂತಹ ನನ್ನ ಹೆಂಡತಿಯನ್ನು ನೋಡು, ಅವಳು ಇಷ್ಟು ದಿನ ಕಳೀತು, ಇಷ್ಟು ದಿನ ಉಳೀತು ಅಂತ ತೊಟ್ಟಿಲ ಮೇಲೆ ಹೂವಿಟ್ಟಿದ್ದಾಳೆ, ಅದನ್ನು ಗಮನಿಸು ಅಂತೆಲ್ಲ ಹೇಳ್ತಾನೆ. ಹಗಲು ಹೊತ್ತು ಹೇಗೋ ಕಳೆದು ಬಿಡ್ತಾಳಪ್ಪ, ರಾತ್ರಿ ಬಂದ್ರೆ ಅವಳಿಗೆ ಬಹಳ ಕಷ್ಟ ಆಗುತ್ತೆ, ನನ್ನ ನೆನಪು ಅವಳನ್ನು ಕಾಡ್ತಾ ಇರುತ್ತೆ. ಆಮೇಲೆ ಒಂದು ಪಕ್ಷ ನಿದ್ದೆ ಮಾಡ್ತಾ ಇದ್ರೆ ಎಬ್ಬಿಸ್ಬೇಡ ಅವಳನ್ನ, ಅವಳು ನಿದ್ದೆ ಆಗೋ ತನಕ ಕಾಯಿ, ಯಾಕೆಂದ್ರೆ ನಿದ್ದೆನಲ್ಲಿ ಅವಳಿಗೆ ನನ್ನ ಕನಸು ಬಿದ್ದಿರ್ಬೋದು, ಆದ್ರಿಂದ ಅವಳನ್ನ ಡಿಸ್ಟರ್ಬ್ ಮಾಡಬೇಡ ಅಂತ.
क्या बात।
ನೀನು ಹೋದ ಆ ಹೊತ್ತೆ ನಿದ್ದೆ ಚಿತ್ತೈಸೆ ಅವಳ ನೋಡ ಮೇಘರಾಜ. ಈ ಮಾತುಗಳು ನೋಡಿ, ಅಲ್ಲಿವರೆಗೂ ಮೇಘ ಅಂದಿದ್ದವನು ಮೇಘರಾಜ, ನನ್ನ ಮುದ್ದು, ನನ್ನ ಚಿನ್ನ, ನನ್ನ ರನ್ನ, ನನ್ನ ಮುತ್ತೆ ಹೋಲಿಸ್ಕೋತಾ ಇದ್ದಾನೆ ಆ ಮೋಡನ. ಅಯ್ಯೋ ನನ್ನ ಮುದ್ದು ಮೇಘರಾಜನೇ, ನೀನು ಏನು ಹೇಳ್ಬೇಕು ಗೊತ್ತಾ ಅಲ್ಲಿ ಹೋದಾಗ ಅಂತ. ಅಂದ್ರೆ ಅವನಿಗೆ ಎಷ್ಟು ಆಪ್ತವಾಗ್ಬಿಡುತ್ತೆ, ಮೋಡ ಕೂಡ ಅವನಿಗೆ ಅಷ್ಟೇ ಆಪ್ತವಾಗ್ಬಿಡುತ್ತೆ. ಓ ಮೇಘರಾಜ, ದಯಮಾಡಿ ತಡೆಯೋ, ಹುಸಿ ಗುಡುಗು ಹಾಕಬೇಡ, ಹುಸಿ ಗುಡುಗು ಹಾಕಬೇಡ. ಹೇಗೋ ಕನಸಿನಲ್ಲಿ ಸೇರಿ ನನ್ನ ಮುಗಿಬಿದ್ದು ಕೊರಳ ಹಚ್ಚಿ ಎದ್ದಾಳೋ ಬಾಲೆ ಬಿದ್ದಾಳೋ ಬೆದರಿ ಕೈ ಮಲಕು ಬೆಚ್ಚಿ ಬೆಚ್ಚಿ. ಅದರಿಂದ ಅವಳು ಕನಸಲ್ಲಿ ನನ್ನ ಸೇರ್ತಿರ್ಬಹುದು. ಆ ಕನಸನ್ನು ನೀನು ಅವಳು ಅಲ್ಲೇ ಕನಸಲ್ಲಾದ್ರೂ ಪೂರೈಸಲಿ ಅವಳ ಆಸೆ, ಅಲ್ಲಿ ನನ್ನ ಅವಳ ಎಬ್ಬಿಸ್ಬೇಡ ಓ ಮೇಘರಾಜ. ಇದೆಲ್ಲ ಆದ್ಮೇಲೆ ನೀನು ಬಹಳ ಮಂದ್ರಸ್ವರದಲ್ಲಿ ನನ್ನ ಕ್ಷೇಮ ಸಮಾಚಾರವನ್ನ, ಓ ಅತ್ತಿಗೆ, ನಾನು ಆಗ್ಲೇ ಹೇಳಿದಲ್ಲ ಆ ಮಾತು, ಅತ್ತಿಗೆ ಎಲ್ಲ ಮಂಗಳ, ನಿನ್ನ ಯಜಮಾನ ಚೆನ್ನಾಗಿದ್ದಾನೆ. ಯಜಮಾನ ಅಂದ್ರೆ ಹೆಣ್ಮಕ್ಳೆಲ್ಲ ಸಿಟ್ಟಾಗ್ಬಿಡ್ತಾರೆ ಈಗ, ಅದ್ ಬೇರೆ. ವಿಮೆನ್ ಲಿಬ್ನವ್ರು ಏನಂತಾರೋ ಅಂತ ಭಯ ನಮ್ಗೆ ಯಾವಾಗಲೂ. ನಿನ್ನ ಗಂಡ ಹುಷಾರಾಗಿದ್ದಾನೆ, ಕುಶಲವಾಗಿದ್ದಾನೆ, 4 ತಿಂಗಳಲ್ಲಿ ಬರ್ತಾನಮ್ಮ, ಧೈರ್ಯಿಸ್ಕೋ ಅಂತ ಹೇಳು. ಇದಾದ್ಮೇಲೆ ಜೀವನ ಅಂದಮೇಲೆ ಸುಖ ದುಃಖ ಎಲ್ಲ ಇದ್ದದ್ದೇ. ಯಕ್ಷ ಇದಕ್ಕಿದ್ದಾಗೆ ತತ್ವಜ್ಞಾನ ಶುರು ಮಾಡೋದು, ಫಿಲಾಸಫಿ ಅಂದ್ರೆ ಇದು ಉಂಟು ಅವನಿಗೆ. ನೋಡಿ, ಯಾರು ಬರಿಯ ಸುಖ ಬರಿಯ ದುಃಖ ಪಟ್ಟವರು ಲೋಕದಲ್ಲಿ. ಬೇಂದ್ರಿಗಿಂತ ಈ ಮಾತು ಬರೆಯೋಕೆ ಯಾರಿಗೆ ತಾನೇ ಯೋಗ್ಯತೆ ಇದೆ? ಯಾರು ಬರಿಯ ಸುಖ ಬರಿಯ ದುಃಖ ಪಟ್ಟರು ಈ ಲೋಕದಲ್ಲಿ, ಯಾರು ಬರಿಯ ಸುಖ ಬರಿಯ ದುಃಖ ಪಟ್ಟವರು ಲೋಕದಲ್ಲಿ, ದೆಸೆಯು ಕೆಳಗೆ ಮೇಲಾಗಿ ತಿರುಗುವುದು ಏಕಚಕ್ರದಲ್ಲಿ. ಅದು ಕಾಳಿದಾಸನಿಗೂ ಬಹಳ ಪ್ರಿಯವಾದಂತಹ ರೂಪಕ. ಅದು ಈ ಭಾಗ್ಯ ಚಕ್ರದ ಹಾಗೆ ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಯಾವುದು ಶಾಶ್ವತ ಅಲ್ಲ. ಸುಖ ದುಃಖನೂ ಹಾಗೇನೆ. ಕಾಳೆ ಬೆಳದಿಂಗಳು ಸುಖ ದುಃಖ ಸಂಸಾರದಿ ಕಾಳ ಬೆಳದಿಂಗಳು ಪುರಂದರದಾಸ. ಅಮಾವಾಸ್ಯೆ ಮತ್ತು ಬೆಳದಿಂಗಳ ಥರಪ್ಪ. ಅಮಾವಾಸ್ಯೆ ಹೋದ್ರೆ ಬೆಳದಿಂಗಳು ಬರುತ್ತೆ, ಬೆಳದಿಂಗಳು ಹೋದ್ರೆ ಅಮಾವಾಸ್ಯೆ ಬರುತ್ತೆ. ಅದರಿಂದ ಯಾವುದು ಶಾಶ್ವತ ಅಲ್ಲ ಅನ್ನೋ ಮಾತು. ಮುಂದೆ ಇದ್ದಕ್ಕಿದ್ದ ಹಾಗೆ ಕನಸಿಂದ ಎಚ್ಚರಗೊಂಡ್ಬಿಟ್ಟು ಅವಳು ಆ ಚಿತ್ರವನ್ನು ಬರೆದಿರ್ತಾಳೆ, ಇವನು ಯಕ್ಷಂದು. ಆ ಚಿತ್ರ ನೋಡಿ ಅವನಿಗೆ ಚಿತ್ರಕ್ಕೆ ಬೈತಾ ಇದ್ದಾಳೆ, ನೀನು ಕನಸಲ್ಲಿ ಬೇರೆ ಯಾರನ್ನೋ ಸೇರಿದ ಹಾಗೆ ಕನಸು ಬಿತ್ತು ನನಗೆ, ಹೀಗೆ ಮಾಡ್ಬೋದೇ ನೀನು ಅಂತ ಯಕ್ಷನ ಚಿತ್ರಕ್ಕೆ ಯಕ್ಷಿ ಬೈತಾ ಇದ್ಲು. ಅದನ್ನು ನೀನು ನೋಡ್ತೀಯ. ಇದೆಲ್ಲ ಮುಂದೆ ಕಲ್ಪನೆ, ಊಹಾ ಹೈಪೋಥಿಸಿಸ್ ಅಂತಾರಲ್ಲ ಹಂಗೆ ಒಂದು ಊಹಾ ಕಲ್ಪನೆಗಳೆಲ್ಲ, ಅದು ಯಾವುದೂ ಆಗೋದೇ ಇಲ್ಲ ಕಾವ್ಯದಲ್ಲಿ. Nothing happens, poetry makes nothing happen, but everything happens in poetry. ಹಾಗೆ ಕೊನೆಗೆ ಅವನು ಪ್ರಾರ್ಥನೆ ಮಾಡ್ತಾನೆ, ನೀನು ನನ್ನ ಕೆಲಸ ಮಾಡಿಕೊಟ್ರೆ ನಿನಗೆ ನಾನು ಮನಃಪೂರ್ವಕ ಏನ್ ಹಾರೈಸಿದ್ರು ಗೊತ್ತಾ ಮೇಘ ಅಂದ್ರೆ, ಬೆಳ್ಳಿಕೊಂಬೆ ನಾ ಇರಲಿ ಎಂದಿಗೂ ಮೋಡ ಮಿಂಚುಗೂಡಿ. ಎಂದೆಂದೂ ಕೂಡ ನಿನಗೆ ಮತ್ತು ಮಿಂಚಿನ ನಡುವೆ ವಿರಹ ಬರೆದಿರಲಿ, ಅಗಲಿಕೆ ಬರೆದಿರಲಿ ಅಂತ ಆಶೀರ್ವಾದ ಮಾಡ್ತೀನಪ್ಪ, ದಯವಿಟ್ಟು ನೀನು ಹೋಗ್ಬಿಟ್ಟು ಈ ಮಾತನ್ನ ನನ್ನ ಹೆಂಡತಿಗೆ ಹೇಳ್ಬೇಕು. ಸೊ ಇದು ಮೇಘದೂತ ಕಾವ್ಯದ ಒಟ್ಟಾರೆ ನಕ್ಷೆ, ಅದರ ರಚನಾ ವಿನ್ಯಾಸ, ಯಕ್ಷನ ಧೀಮಂತಿಕೆ ಮತ್ತು ಧೈರ್ಯ, ಧಾರಣ ಶಕ್ತಿ, ಪ್ರೀತಿ ಹೇಗೆ ಅವನಿಗೆ ಜಗತ್ತನ್ನೇ ಪ್ರೀತಿಸುವ ಕಣ್ಣನ್ನು ಕೊಡ್ತು, ಕವಿಯ ಕಣ್ಣನ್ನು ಕೊಡ್ತು ಅಂತ ಅನ್ನೋದು, ಅವನ ಶೃಂಗಾರದ ಹಿಂದೆ ಹೇಗೆ ಭಕ್ತಿ ಅನ್ನುವಂಥದ್ದು ಅವಿತಿಟ್ಟುಕೊಂಡಿದೆ ಅನ್ನುವಂಥದ್ದು, ಮತ್ತು ಆ ಪ್ರೀತಿನಲ್ಲಿ ಹೇಗೆ ಸಕಲ ಚರಾಚರ ಜಗತ್ತೆಲ್ಲವನ್ನು ಅವನು ಒಟ್ಟುಗೂಡಿಸ್ತಾ ಹೋಗ್ತಾನೆ ಅನ್ನುವಂಥದ್ದು. ಈ ಎಲ್ಲ ಕಾರಣಗಳಿಂದ ಬೇಂದ್ರೆಯವರ ಈ ಅನುವಾದ ಇದೆಯಲ್ಲ, ಇದು ಕಾಳಿದಾಸನ ಕಾವ್ಯದಷ್ಟೇ ಸುಂದರವಾಗಿರುವಂತಹ ಕಾವ್ಯ. ಕಾಳಿದಾಸ ಯಾವುದನ್ನ ನಾಗರಿಕ ಕಾವ್ಯ ಮಾಡಿದ್ನೋ ಸಂಸ್ಕೃತದಲ್ಲಿ, ಆ ಸಂಸ್ಕೃತ ಸಮಾಸ ಭೂಯಿಷ್ಠವಾದ ಸಮಾಸ ಪದಗಳಿಂದ ಹೆಣೆದುಕೊಂಡಿರುವಂತಹ ಮಾತುಗಳು, ಅದೆಲ್ಲವನ್ನ ಬಿಡಿಸಿ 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 ಸುಂದರವಾದ ಮುತ್ತಿನ ಸರವನ್ನು ಕಟ್ಟಿದ ಹಾಗೆ ಅವನು ನಿರ್ಮಾಣ ಮಾಡ್ತಾನೆ.
ನಮ್ಮ ಬಸವಣ್ಣ ಹೇಳ್ತಾರಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸುಧಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನುವಂತಿರಬೇಕು. ಹಾಗೆ ಈ ಸುಂದರವಾದ ಕಾವ್ಯವನ್ನ ಬೇಂದ್ರೆ ಕನ್ನಡಿಗರಿಗೆ ಕನ್ನಡಿಸಿ ಕೊಟ್ಟಿದ್ದಾರೆ. ಅದಕ್ಕೆ ಎಷ್ಟು ನಾವು ಕೃತಾರ್ಥರಾಗಿದ್ದರೂ ಕೃತಜ್ಞರಾಗಿದ್ದರೂ ಸಾಲದು. ಬೇಂದ್ರೆ ಕವಿ, ಬೇಂದ್ರೆ ಕವಿ. ಬೇರೆಯವರು ಮಾಡಿರುವ ಅನುವಾದಗಳನ್ನು ನೋಡಿದೆ ನಾನು. 17 ಅನುವಾದ ಬಂದಿದೆ ಮೇಘದೂತ ಒಂದರದ್ದೇನೆ, ಇನ್ಕ್ಲೂಡಿಂಗ್ ಪರಮೇಶ್ವರ ಭಟ್ಟ. ಪರಮೇಶ್ವರ ಭಟ್ರನ್ನು ಸೇರಿಸಿ 17 ಅನುವಾದಗಳು ಬಂದಿದೆ. ಆದರೆ ಯಾವುದು ಬೇಂದ್ರೆಯ ಕಾವ್ಯದ ಹತ್ತಿರಕ್ಕೂ ಹೋಗಲಾರದು. ಸುಮ್ಮನೆ ಗಮನಕ್ಕೆ ತರೋದಾದರೆ, ಶಾಂತ ಕವಿಗಳು ಮೊಟ್ಟ ಮೊದಲು ಇದನ್ನು ಅನುವಾದ ಮಾಡಿದ್ರು. ಶಾಂತ ಕವಿಗಳು ನಿಮಗೆ ಗೊತ್ತಲ್ಲ, ಅವರು ನಾಟಕಗಳೆಲ್ಲ ಬರೆದು ಬಹಳ ಪ್ರಸಿದ್ಧರಾಗಿರುವರು. ಎನಿತು ಇನಿದು ಈ ಕನ್ನಡ ನುಡಿ, ಈ ಪದ್ಯ ಅವರು ಶಾಂತ ಕವಿ ಬರೆದಿರೋದು. ಎನಿತು ಇನಿದು ಈ ಕನ್ನಡ ನುಡಿ ಅವ್ರಿಗೆ ಗೊತ್ತಿರ್ಬೋದು ತುಂಬ ಚೆನ್ನಾಗಿ. ವರದಾಚಾರ್ಯರು ಮಾಡಿರ್ತಕ್ಕಂಥದ್ದು, ಕುಕ್ಕೆ ಸುಬ್ರಹ್ಮಣ್ಯ ಶಾಸ್ತ್ರಿಗಳು, ಆಮೇಲೆ ರೈನಾಪುರ ಅವರದ್ದು, ಪರಮೇಶ್ವರ ಭಟ್ರು ಮಾಡಿರೋದು, ಅಗ್ರಹಾರ ನಾ ಶರ್ಮಾ, ಪಿ ಬಸವಣ್ಣ, ಗಣಪತಿ ಮೊಳೆಯಾರ, ಮತ್ತೆ ಬೇಂದ್ರೆ, ಹೀಗೆ ಸುಮಾರು ಜನ ಮೇಘದೂತವನ್ನ ಅನುವಾದ ಮಾಡಿದ್ದಾರೆ. ಸಂಸ್ಕೃತದಲ್ಲಂತೂ ಕಾಳಿದಾಸನ ಮೇಘದೂತ ಬಂದ ಮೇಲೆ ಒಂದು ದೂತ ಕಾವ್ಯ ಪರಂಪರೆಯೇ ಅಲ್ಲಿ ಬಂದ್ಬಿಡುತ್ತೆ. ಎಷ್ಟೋ ಜನ ಅದನ್ನು ಅನುಕರಣೆ ಮಾಡಿ ಅದೇ ತರ ಬೇರೆ ಬೇರೆ ಪ್ರಾಣಿ ಪಕ್ಷಿ ಎಲ್ಲ ಒಬ್ಬನ ಕಾಗೆ ಕೂಡ ಒಂದ್ ಕಡೆ ಆಗ್ಬಿಡುತ್ತೆ. ದೂತ ಕಾವ್ಯ ಪರಂಪರೆಯೇ ಉಂಟಾಗುತ್ತೆ. ಪವನ ದೂತ, ನೇವಿದೂತ, ಶಿಲಾದೂತ, ಉದ್ಧವ ದೂತ, ಹಂಸದೂತ, ಮನೋದೂತ, ತುಳಸಿ ದೂತ, ಶುಕ ಸಂದೇಶ, ಹಂಸ ಸಂದೇಶ, ಭೃಂಗ ಸಂದೇಶ, ಮೇಘದೌತ್ಯ, ಮೇಘ ಪ್ರತಿ ಸಂದೇಶ ಅಂಥೇಳಿ 16-20 ಕಾವ್ಯಗಳು ಬಂದಿವೆ. ಇದಕ್ಕೆಲ್ಲ ಮೂಲ ರಾಮಾಯಣ ಅಂತ ಹೇಳ್ತಾರೆ. ರಾಮಾಯಣದಲ್ಲಿ ಬರುವಂತಹ ಆಂಜನೇಯ ಹೋಗಿ ಸೀತೆಗೆ ಹೇಳ್ತಾನಲ್ಲ, ಅದೇ ಮೊದಲ ದೂತ ದೌತ್ಯ ಅದು. ಆಮೇಲೆ ನಳ ಮತ್ತು ದಮಯಂತಿಯಲ್ಲಿ ಹಂಸ ದೂತನಾಗುವಂಥದ್ದು. ಆಮೇಲೆ ಒಂದು ಜರ್ಮನ್ ಕಾವ್ಯದಲ್ಲಿ ಹೀಗೆ ಮೇಘವನ್ನು ದೂತನನ್ನಾಗಿ ಮಾಡಿಕೊಂಡು, ಅಂದ್ರೆ ಕಾಳಿದಾಸನ ಅಲ್ಲಿಗೆ ಹೋಗ್ಬಿಟ್ಟಿದೆ ಪ್ರಭಾವ ಆಗಲಿ ಅಂತ. ಜರ್ಮನ್ ಭಾಷೆಯಲ್ಲಿ ಒಬ್ಬ ಕಾವ್ಯ ಕವಿ ಇದನ್ನು ಬರೀತಾನೆ. ಅವನು ಎಲ್ಲ ಗುರುತು ಮಾಡಿದ್ದೆ, ಎಲ್ಲಿ ಹೋಯ್ತು, ಶಿಲ್ಲರ್ ಅಂತ ಹೇಳಿ ಅವನು ಜರ್ಮನ್ ಕವಿ. ಅವನು ಮೇರೆಯಾ ಸ್ಟುಯರ್ಟ್ ಅಂತ ಹೇಳಿ ಒಂದು ಕಾವ್ಯ, ಅದರಲ್ಲಿ ರಾಣಿ ಮೇರಿ ತನ್ನ ಸಂದೇಶವನ್ನ ಮೇಘದ ಮೂಲಕ ತನ್ನ ನಾಡಿಗೆ ಕಳಿಸಿಕೊಡುವಂತೆ ಕಾವ್ಯ ಬರ್ತದೆ. ಬುದ್ಧನ ಜಾತಕದಲ್ಲಿ ಕೂಡ ಸಂದೇಶದ ಕಾವ್ಯ ಒಂದಿದೆ, ಅದರಲ್ಲಿ ಒಂದು ಕಾಗೆಯ ಮೂಲಕ ಸಂದೇಶವನ್ನ ಕಳಿಸಿಕೊಡ್ಲಾಗುತ್ತೆ. ಹೀಗೆ ಅನೇಕ ರೀತಿಯ ದೂತ ಕಾವ್ಯ ಪರಂಪರೆ ಸಂಸ್ಕೃತದಲ್ಲಿ ಮತ್ತು ಕನ್ನಡದಲ್ಲಿ ಹಾಗೂ ಇಂಗ್ಲಿಷ್ ಮತ್ತು ಜರ್ಮನಿ ಭಾಷೆಯಲ್ಲಿ ಬಂತು. ಎಲ್ಲ ದೂತ ಪರಂಪರೆಯ ಕಾವ್ಯದಲ್ಲಿ ಕಾಳಿದಾಸನನ್ನು ಯಾರೂ ಹಿಂದೆ ಹಾಕ್ಲಿಕ್ಕೆ ಆಗಲಿಲ್ಲ.
ಕಾಳಿದಾಸನೊಂದಿಗೆ ಸಮ ಸಮ ಹೆಗಲು ಕೊಟ್ಟು ನಿಂತವರಂದ್ರೆ ಕನ್ನಡದ ಬೇಂದ್ರೆ.
ಬೇಂದ್ರೆ.
ಇಷ್ಟು ಮಾತನ್ನು ಹೇಳಿ ನನ್ನ ಮಾತು.